ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಜನಪರ ಸಾಹಿತ್ಯ ಪರಿಷತ್ತು ಬೆಂಗಳೂರು ಎಸ್ ಎಂ ಜಿ ಕ್ಷೇಮಾಭಿವೃದ್ಧಿ ಸಂಘ ಮೈಸೂರು ಇವರ ವತಿಯಿಂದ ಮನೆ ಮನೆಗೆ ಕವಿಗೋಷ್ಠಿ ಮತ್ತು ಸ್ವಾಮಿ ವಿವೇಕಾನಂದ ಕೃತಿ ಬಿಡುಗಡೆ ಕಾರ್ಯಕ್ರಮವನ್ನು ಇಲವಾಲದ ಬಳಿ ಇರುವ ಡಾಕ್ಟರ್ ನಂಜುಂಡಸ್ವಾಮಿ ಹರದನಹಳ್ಳಿ ಅವರ ನಿವಾಸದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಳಿಕ ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ನಂತರ ಮಾತನಾಡಿದ ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾದ ಡಾಕ್ಟರ್ ಮಾನಸ ಅವರು ಮಾತನಾಡಿ, ಕವಿತೆಗಳನ್ನು ಆಲಿಸುವ ಮನ ಮನೆಗೆ ಕವಿಗೋಷ್ಠಿ ಆಗಬೇಕಿದೆ. ಹಿಂದೆ ಓದುವ ಪುಸ್ತಕಗಳಿಗೆ ಬಹಳ ಬೇಡಿಕೆ ಇರುತ್ತಿತ್ತು. ಇಂದು ಹೆಚ್ಚಿನ ಪ್ರಮಾಣದಲ್ಲಿ ಪುಸ್ತಕಗಳಿದ್ದರೂ ಪುಸ್ತಕ ಹಿಡಿಯುವ ಕೈಗಳಲ್ಲಿ ಜಾಗವಿಲ್ಲದೆ ಮೊಬೈಲ್ಗಳು ಆವರಿಸಿಕೊಂಡಿವೆ. ಅದು ಅನಿವಾರ್ಯ ಕೂಡ ಆಗಿದೆ. ಹಸ್ತದಲ್ಲಿ ಜಾಗವಿಲ್ಲದಿದ್ದರೇನಂತೆ, ಮಸ್ತಕದಲ್ಲಿ ಅಗಾಧವಾದ ಜಾಗವಿದ್ದು ಜ್ಞಾನವನ್ನು ತುಂಬುವ ಉದ್ದೇಶದಿಂದ ಮಕ್ಕಳಿಗೆ ಶಾಲಾ ಕಾಲೇಜುಗಳಲ್ಲಿ ಪ್ರತಿ ತಿಂಗಳು ಅಂಗಳದಲ್ಲಿ ತಿಂಗಳ ಪುಸ್ತಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ಮಕ್ಕಳು ಉತ್ತಮವಾಗಿ ಸ್ಪಂದಿಸುತ್ತಿದ್ದಾರೆ ಎಂದು ತಿಳಿಸಿದರು. ಅಲ್ಲದೆ ಪ್ರತಿ ಮನೆಗಳಲ್ಲೂ ಒಂದು ಪುಟ್ಟ ಗ್ರಂಥಾಲಯದ ಅವಶ್ಯಕತೆ ಇದ್ದು, ಜ್ಞಾನ ಎಂಬುದು ಪುಸ್ತಕದಿಂದ ಮಸ್ತಕಕ್ಕೆ ಹೋಗುತ್ತದೆಯೇ ಹೊರತು ಮೊಬೈಲ್ನಿಂದ ಅಲ್ಲ.
ಮತ್ತೆ ಇಂದಿನ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ನಮ್ಮ.
ನಮ್ಮ ಬದುಕು ಉತ್ತಮವಾಗಬೇಕಾದರೆ ಓದುವ ಸಂಸ್ಕೃತಿ ಬೆಳೆಯಬೇಕು ಎಂದು ಅವರು ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ನಂಜುಂಡಸ್ವಾಮಿ ಅವರ ಕೃತಿಯನ್ನು ಹಿರಿಯ ಪತ್ರಕರ್ತರಾದ ಅಂಶಿ ಪ್ರಸನ್ನಕುಮಾರ್ ಅವರು ಬಿಡುಗಡೆ ಮಾಡಿದರು. ಸಾಲುಂಡಿ ದೊರೆಸ್ವಾಮಿ ಅವರು ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. Doctor Prema P Y K Mole ಅವರು ಆಶಯ ನುಡಿಗಳನ್ನಾಡಿದರು. ಜನಪರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಎನ್ ಮಹೇಶ ಚಿಕ್ಕಲ್ಲೂರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ನಿಂಗರಾಜು ಎನ್ ಬೆಳತ್ತೂರು, ಕವಯತ್ರಿ ಸುಚಿತ್ರಾ ಹೆಗಡೆ ಮುಖ್ಯ ಅತಿಥಿಗಳಾಗಿ ಭಾಗಿಯಾಗಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಡಾಕ್ಟರ್ ನಂಜುಂಡಸ್ವಾಮಿ ಹರದನಹಳ್ಳಿ, ಸಿದ್ದರಾಮೇಗೌಡ, ಸಾಲುಂಡಿ ನಾಗರಾಜು, ಕುಮಾರ್, ಪುಷ್ಪ, ಎಂಆರ್ ಕುಮುದ, ಗಿರೀಶ್, ಯಶೋಧ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಮತ್ತೆ ಎಸ್ ಎಂ ಜಿ ಕ್ಷೇಮಾಭಿವೃದ್ಧಿ ಸಂಘ ಮೈಸೂರು ಇವರ ವತಿಯಿಂದ ಮನೆ ಮನೆಗೆ ಕವಿಗೋಷ್ಠಿ ಮತ್ತು ಸ್ವಾಮಿ ವಿವೇಕಾನಂದರ ಕೃತಿ ಬಿಡುಗಡೆ ಸಮಾರಂಭ ಈಗ ಪ್ರಾರಂಭ ಆಗ್ತಾ ಇದೆ.
ಪ್ರಗತಿದಾಯಕ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂತಹ, ಈ ಕಾರ್ಯಕ್ರಮವನ್ನ ಸಾಕ್ಷೀಕರಿಸುವಂತಹ ಎಲ್ಲರಿಗೆ, ಕನ್ನಡದ ಮನಸ್ಸುಗಳಿಗೆ ಚೊಚ್ಚಲವಾಗಿ ಈ ಕಿರಿಯನ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಬಂಧುಗಳೇ, ಕನ್ನಡ ಸಾಹಿತ್ಯ ಲೋಕದ, ಕನ್ನಡ ಸಾರಸ್ವತ ಲೋಕದ ಖ್ಯಾತ ಸರ್ವಜ್ಞ ಒಂದ್ ಕಡೆ ಹೇಳ್ತಾನೆ, ಮೊಸರು ಕಡೆಯಲು ಬೆಣ್ಣೆ ಹೊಸೆದು ತೋರುವ ತೆರದಿ ಹಸನುಳ್ಳ ಗುರುವಿನ ಉಪದೇಶದಿ ಮುಕುತಿ ವಶವಾಗಬಹುದೇ ಸರ್ವಜ್ಞ ಅನ್ನುವಂತಹ ಸಾರ್ವಕಾಲಿಕ ಸಂದೇಶವನ್ನ, ಸಾರ್ವಕಾಲಿಕ ಮೌಲ್ಯವನ್ನ ಸಾರುವಂತಹ ತ್ರಿಪದಿಯನ್ನ ನಿಮ್ಮೆಲ್ಲರ ಮುಂದೆ ಸ್ಮರಿಸ್ಕೊಳ್ತಾ ಚಿಂತಿಸುತ್ತಾ ನಾನು ಎರಡು ಪ್ರಾಸ್ತಾವಿಕ ನುಡಿಗಳನ್ನ ಹಾಡಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಬಂದ ನಂತರ ಇಡೀ ರಾಜ್ಯದಾದ್ಯಂತ ಬೀದರ್ನಿಂದ ಚಾಮರಾಜನಗರವರೆಗೂ ಕೂಡ ಹತ್ತಾರು ಹಲವಾರು ಜೀವಮುಖಿ ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸ್ತಾ ಬಂದಿದೆ ಬಂಧುಗಳೇ. ಈ ಸದ್ಗೃಹದಲ್ಲಿ ಇದು ಮೂವತ್ತೈದನೇ ಕಾರ್ಯಕ್ರಮ. ಕವಿ ಡಾಕ್ಟರ್ ಹರ ಹರದನಹಳ್ಳಿ ನಂಜುಂಡಸ್ವಾಮಿಯವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರವರು ಕಳೆದ ಆರು ತಿಂಗಳಿಂದ ಕೂಡ ಬಹಳ ಸುದೀರ್ಘ ಚರ್ಚೆ ಮಾಡ್ತಾ ಇದ್ರು. ಮೈಸೂರು ನಗರ ಮತ್ತು ಮೈಸೂರು ಗ್ರಾಮಾಂತರದಲ್ಲಿ ಜನಪರ ಸಾಹಿತ್ಯ ಪರಿಷತ್ ವತಿಯಿಂದ ಈ ನಾಡು ಕಂಡಂತಹ, ಈ ನೆಲ ಕಂಡಂತಹ, ಈ ಧರೆ ಕಂಡಂತಹ ಸಾಧು ಸಂತರು, ಸ್ವಾತಂತ್ರ್ಯ ಹೋರಾಟಗಾರರು, ಸಮಾಜ ಸುಧಾರಕರು, ಕವಿಗಳು, ಲೇಖಕರು, ಸಾಹಿತಿಗಳ ಚಿಂತನೆಗಳನ್ನ, ಯೋಚನಾ ಲಹರಿಗಳನ್ನ ಮನೆಗಳಿಗೆ, ಮನೆಗಳಲ್ಲಿರುವಂತಹ ಮನಸ್ಸುಗಳಿಗೆ ಕೊಂಡೊಯ್ಯಬೇಕು ಅನ್ನುವಂತಹ ಗ್ರಾಮಾಂತರ ಸುತ್ತಮುತ್ತ ಎಲ್ಲ ಪ್ರದೇಶಗಳು ಕೂಡ ನಾವು ಕೊಂಡೊಯ್ತೇವೆ. ಈ ನಾಡು ಕಂಡಂತಹ ಎಲ್ಲ ಸಮಾಜ ಸುಧಾರಕರ ಮತ್ತು ದಿವ್ಯ ಚಿಂತನೆಗಳ ಚಿಂತನೆಗಳನ್ನ ಮನೆ ಮತ್ತು ಮನಸ್ಸುಗಳಿಗೆ ತಗೊಂಡೋಗ್ತೀವಿ ಅನ್ನುವಂತಹ ಒಂದು ಸಂದೇಶವನ್ನು ಸಹ ನೀವು ಒಂದು ಕವಿಗೋಷ್ಠಿ ಮೂಲಕ ಕೊಡ್ಲಿಕ್ಕೆ ಇಷ್ಟಪಡ್ತೇವೆ ಬಂಧುಗಳೇ.
ಕಾರ್ಯಕ್ರಮವನ್ನು ನಾನು ಅತ್ಯಂತ ಪ್ರೀತಿಯಿಂದ ಉದ್ಘಾಟಿಸಿದ್ದೇನೆ. ಈ ಕಾರ್ಯಕ್ರಮ ನಿಜಕ್ಕೂ ನನಗೆ ಈ ಖುಷಿ ಅನ್ನೋ ಪದ ನಾವು ಎಷ್ಟೋ ಸರಿ ಔಪಚಾರಿಕವಾಗಿ ಕೆಲವು ಮಾತನ್ನ ಆಡ್ತಾ ಇರ್ತೀವಿ. ಆ, ಚೆನ್ನಾಗಿದ್ದೀರಾ ಅಂದ್ರೆ ಅವರು ಚೆನ್ನಾಗಿಲ್ದಿದ್ರು ಕೂಡ ಸಡನ್ ಆ ಚೆನ್ನಾಗಿದ್ದೀನಿ ಅಂತಾರೆ. ಆ, ಊಟ ಮಾಡಿದ್ರೆ ಊಟ ಮಾಡಿದ್ರೆ ನಾವು ಊಟ ಮಾಡಿದ್ದೀನಿ ಅಂತಾರೆ. ಅಂದ್ರೆ ಆ ಥರ ಅಲ್ಲ ಇದು. ನಾನು ಖುಷಿಯಿಂದ ಅಂದ್ರೆ ನಿಜಕ್ಕೂ ನನಗೆ ಖುಷಿ ಆಗಿದೆ. ಬರೀ ಮಾತಾಡ್ಬೇಕು ಅಂತ ಮಾತಲ್ಲ, ಯಾಕಂದ್ರೆ ಇವತ್ತಿನ ಈ ಸಂದರ್ಭ ಇದೆಯಲ್ಲ ಅಂತ ಒಂದು ಅರ್ಥಪೂರ್ಣ ನಿಜಕ್ಕೂ. ಹೇಗೆ ಅಂದ್ರೆ ನಾವು ಅಂಶ ಅವರು ಇಳಿತಿದ್ದಂಗೆ ನಮ್ಮನ್ನ ಒಂದು ಸೆಳೆದ ಒಂದು ಬರಹ ಇದೆ, ಕವಿ ಮನೆಯಲ್ಲಿ ಕವಿಗೋಷ್ಠಿ. ಆ, ಬಹಳ ಖುಷಿ ಆಯ್ತು. ನನ್ನ ಆಶಯ ಇವತ್ತು ಕವಿ ಮನೆಯಲ್ಲಿ ಕವಿಗೋಷ್ಠಿ ನಿಜ, ಆದ್ರೆ ಮುಂದಿನ ಮನೆಯಲ್ಲಿ ಕಿವಿ ಮನೆಯಲ್ಲಿ ಕವಿಗೋಷ್ಠಿ ಆಗ್ಬೇಕು. ಯಾಕಂದ್ರೆ ಯಾರು ಕವಿತೆಗಳೆಲ್ಲ ಕೇಳ್ತಾರೋ ಅವ್ರ ಮನೆಯಲ್ಲಿ ಅದು ಬೆಳೆ ಬೆಳವಣಿಗೆ ಆಗ್ಬೇಕು. ಆವಾಗ ನಮ್ಮ ಈ ಇಂತಹ ಕಾರ್ಯಕ್ರಮಕ್ಕೆ ಬಹಳ ಆ, ಅರ್ಥವಂತಿಕೆ ಬರುತ್ತೆ. ಆದ್ರೆ ನಾನು ಇದರಲ್ಲೂ ಕೂಡ ಒಂದು ಹೇಳೋದು ಇಷ್ಟಪಡೋದಂದ್ರೆ, ಮನ ಮನೆಗೆ ಕವಿಗೋಷ್ಠಿ ಆಗ್ಬೇಕು. ಮನೆ ಮನೆಗೆ ಓಕೆ, ತಾವು ತಪ್ಪು ಅಂತ ಹೇಳ್ತಾ ಇಲ್ಲ, ಸರಿ, ಆದ್ರೆ ವಾಸ್ತವವಾಗಿ ಆಗ್ಬೇಕಾಗಿರೋದು ಮನ ಮನೆಗೆ. ಅಂದ್ರೆ ಫಸ್ಟು ಮನಸ್ಸಿಗೆ ಬರಬೇಕು. ಮನಸ್ಸಿಗೆ ಬಂದ್ರೆ ಆಟೋಮೆಟಿಕ್ ಆಗಿ ಅದು ಮನೆಗೆ ಬಂದೇ ಬರುತ್ತೆ. ಅದರಿಂದ ಆ ನಿಟ್ಟಿನಲ್ಲಿ ಆ, ಈ ಜನಪರ ಸಾಹಿತ್ಯ ಪರಿಷತ್ ಏನಿದೆಯೋ ಇದು ಹಮ್ಮಿಕೊಂಡಿರುವಂತಹ ಈ ಇಟ್ಟಿರುವಂತಹ ಹೆಜ್ಜೆ ಆ, ಬಹಳ ಒಂದು ಮಾದರಿಯಿಂದ ಕೂಡಿದೆ. ಯಾಕೆಂದ್ರೆ ನಾವು ಎತ್ತ ಸಾಗಬೇಕೋ ಅತ್ತ ಆ ಕಡೆನೇ ಸಾಗಬೇಕು. ನಾವು ಎಲ್ಲಿ ಯಾವ ಮುಖವಾಗಿ ಈಜಬೇಕೋ ಆ ಮುಖವಾಗಿ ಈಜಿದ್ರೇನೆ ನಮ್ಮ ಈಜುವಿಕೆಗೆ ಒಂದು ಅರ್ಥ ಬೆಲೆ ಬರುತ್ತೆ. ಹಾಗೆ ಆ ನಿಟ್ಟಿನಲ್ಲಿ ನಮ್ಮ ಜನಪರ ಸಾಹಿತ್ಯ ಪರಿಷತ್ತು ಒಳ್ಳೆಯ ಕೆಲಸವನ್ನ ಮಾಡಿದೆ.
ಆ ನನಗೆ ಒಂದು ನಗು ಬರುತ್ತೆ. ನಿಜವಾದ ಸಾಹಿತ್ಯ ಪರಿಷತ್ತು ಆ ಜನಪ್ರಿಯತೆಯನ್ನ ಕಳ್ಕೊಳ್ತಿರುವಂತಹ ಹೊತ್ತಿನಲ್ಲಿ ನಮ್ಮ ನಾಲ್ವಡಿಯವರು ಸ್ಥಾಪಿಸಿದಂತಹ ಪ್ರೀತಿಪೂರ್ವಕವಾಗಿ ನೂರಾರು ವರ್ಷಗಳ ಹಿಂದೆ ನಮ್ಮ ವಿಶ್ವೇಶ್ವರಯ್ಯನವರು ಸ್ಥಾಪಿಸಿದಂತಹ ಜನ ಸಾಹಿತ್ಯ ಪರಿಷತ್ತು ಇವತ್ತು ನಿಜಕ್ಕೂ ಜನ ತನ್ನ ಅರ್ಥವನ್ನ ಕಳ್ಕೊಳ್ತಾ ಇದೆ. ಅಂತಹ ಹೊತ್ತಿನಲ್ಲಿ ಈ ಜನಪರ ಸಾಹಿತ್ಯ ಪರಿಷತ್ತು ಇಷ್ಟೊಂದು ಆ ಜನಪರವಾಗಿ ಸಮಾಜಮುಖವಾಗಿ ಆ ಏನೋ ಒಂದು ಕಾರ್ಯಕ್ರಮ ಹಾಕೊಳ್ತಿದೆ ಅಲ್ಲ, ಅದು ಸಾಹಿತ್ಯ ಪರ ಪರವಾದ ಕಾರ್ಯಕ್ರಮ ನಿಜಕ್ಕೂ ಬಹಳ ಸಂತಸವಾದ ಕೆಲಸ. ಇದು ಕಾವ್ಯ ಪರಿಣತ ಬಿರುದಿದು. ಅವರು ಓದಿಲ್ಲ ನಿಜ, ಆದ್ರೂ ಕೂಡ ಅವರು ಕಾವ್ಯ ಪರಿಣತ ಮತಿಗಳು, ಅವರ ಮನಸ್ಸು ಇದೆಯಲ್ಲ ಹಾಗೆ ಆ ಪದಕ್ಕೆ ಎಷ್ಟು ಅರ್ಥ ಇದೆ ಅಂತ ನಾನು ಕಂಡುಕೊಂಡಿದ್ದು. ನಾವು ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷ ಆದ್ಮೇಲೆ ನಾವು ಕುಮಾರವ್ಯಾಸನ ಎರಡು ಸಂಪುಟಗಳನ್ನ ಪ್ರಕಟ ಮಾಡಿದ್ವಿ. ಆ ಸಂಪುಟ ಪ್ರಕಟ ಮಾಡುವಾಗ ಅದರ ಹಿನ್ನೆಲೆಯನ್ನು ನಾನು ಸ್ವಲ್ಪ ಓದ್ತಾ ಹೋದಾಗ ಗೊತ್ತಾಗ್ತು, ನಮ್ಮ ಗ್ರಾಮೀಣದ ನಮ್ಮ ಬಂಧುಗಳು ಅವ್ರು ಯಾವ ಯಾವ ವಿಶ್ವವಿದ್ಯಾನಿಲಯಕ್ಕೂ ಹೋದವರಲ್ಲ, ವಿಶ್ವವಿದ್ಯಾನಿಲಯ ಬೇಡ, ಯಾವ ಶಾಲೆಗೂ ಕೂಡ ಹೋಗಿದ್ರು ಹೋಗಿರ್ಲಿಲ್ಲ. ಆಗ ಆ ವಿದ್ಯೆ ಮಹತ್ವ ಇರಲಿಲ್ಲ, ಓದಬಾರ್ದು ಅನ್ನೋದು ಅವ್ರ ಉದ್ದೇಶ ಅಲ್ಲ, ವಿದ್ಯೆ ಮಹತ್ವ ಅವ್ರಿಗೆ ಇರಲಿಲ್ಲ, ಹಾಗಾಗಿ ಅವ್ರು ಓದಲಿಲ್ಲ ಅಷ್ಟೇ. ಹಾಗೆ ಅವರು ಹಾಗಂತ ಅವರು ಬದುಕಿನಲ್ಲಿ ಯಾವತ್ತೂ ಕೂಡ ತಮ್ಮ ಘನತೆಯ ಬಗ್ಗೆ, ಉದ್ದೇ ಜೀವನದ ಉದ್ದೇಶದ ಬಗ್ಗೆ ಅವರು ವಿಮುಖರವಾಗಿರ್ಲಿಲ್ಲ. ಆ ಊರಿನಲ್ಲಿ ಮಳೆ ಬರದೇ ಇದ್ರೆ, ನಾನು ಈ ಕುಮಾರವ್ಯಾಸ ಭಾರತವನ್ನ ಮಾಡುವ ಸಂದರ್ಭ ಅಧ್ಯಯನ ಮಾಡೋದು, ಊರಿನಲ್ಲಿ ಮಳೆ ಬರೋದು ಸ್ವಲ್ಪ ದಿವಸ ತಡವಾದ್ರೆ ಇಡೀ ಊರವರಲ್ಲೇ ಸೇರಿ, ಓ ಯಾಕೋ ಮಳೆ ಬರ್ತಾ ಇಲ್ಲ ಇವತ್ತು, ಈ ಒಂದು ಕುಮಾರವ್ಯಾಸ ಭಾರತ ವಾಚನವನ್ನ ಮಾಡಿಸ್ಬೇಕು, ನಮ್ಮಲ್ಲಿ ಜೈಮಿನಿ ಭಾರತವನ್ನ ವಾಚನ ಮಾಡಿಸ್ಬೇಕು, ಇಡೀ ಊರವರೆಲ್ಲ ಸೇರಿ ಅಂತ ಅನ್ನು ಮಾಡಿಸೋರಂತೆ. ಆಮೇಲೆ ವಾಚನ ಮಾಡೋವನು ವಿದ್ಯಾವಂತ ನಿಜ, ಆ ವಾಚನ ಮಾಡೋವನು ವಿದ್ಯಾವಂತ ಆದ್ರೂ ಇವ್ರು ಅವಿದ್ಯಾವಂತರಾದ್ರೂ ಹೇಳೋರಂತೆ. ಸ್ವಲ್ಪ ಬಿಟ್ಟ ಮೇಲೆ ನೋಡಿದ್ರೆ ಸ್ವಾಮಿ, ಅಲ್ಲಿ ದುರ್ಯೋಧನನ ಒಂದು ಸಂದರ್ಭ ಬರ್ತಲ್ವಾ, ಕರ್ಣನ ಒಂದು ಸಂದರ್ಭ ಬರ್ತಲ್ಲ, ಅದನ್ನ ಓದಿ ಅನ್ನೋ ಎಷ್ಟು ಕಾವ್ಯಾತ್ಮಕವಾಗಿ ಅವ್ರ ಮನಸ್ಸು ಮುಳುಗೋಗಿತ್ತು. ಅದಕ್ಕೆ ಅದನ್ನೇ ನಮ್ಮ ಕುಮಾರ ಅಲ್ಲ ಕವಿರಾಜ ಮಾರ್ಗಕಾರ ಹೇಳಿರೋದು. ಇಂತಹ ಒಂದು ಹಿನ್ನೆಲೆಯಿಂದ ಬಂದವರು ನಾವು ನಿಜಕ್ಕೂ ಪುಣ್ಯವಂತರೆ. ಹಾಗಾಗಿ ಇದನ್ನ ಆ ಹಂಬಲಕ್ಕೆ ಎಂತ ಹಂಬಲ ಪಡಬೇಕು ನಾವು ಅನ್ನೋದನ್ನ ತಿಳಿಸೋದೇ ನಮ್ಮ ಸಾಹಿತ್ಯ, ನಮ್ಮ ಕಲೆ, ಸಾಹಿತ್ಯ, ಸಂಗೀತ. ಇವನಿಗೆ ಇಷ್ಟು ಕೇಳ್ತಾ ಇದೆಯಾ ಅಂತ ಅವನಿಗೆ ಕುವೆಂಪು ಯಾರು ಅನ್ನೋದು ಗೊತ್ತಿಲ್ಲ, ಇದೊಂದು ಕವಿತೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಆ ಕವಿತೆ, ಅದರ ಸ್ವಾದ, ನಾದ ಅವನ ಮನಸ್ಸನ್ನ ಇಳಿತು. ಯಾಕೆ ಕೇಳಿದೆ ನಾನು ಇಳಿದ ಮೇಲೆ, ಯಾಕೆ ಇಷ್ಟು ಬಗ್ಗೆ ಇದು ಈ ಗೀತೆ ಬಗ್ಗೆ ನಿನಗೆ ಅಂತ. ಸರ್ ನಮ್ಮ ಮನೆಯಲ್ಲಿ ನೂರೆಂಟು ಸರ್, ಮನೆ ಯಾಕಾರು ಓದುತ್ತೆ ಅನ್ಸ್ಬಿಡ್ತಾರೆ, ನನಗೆ ಏನೋ ಒಂದು ಚೈತನ್ಯ ಬರುತ್ತೆ ಸರ್ ಹಾಗೆ ಈ ಗೀತೆ ಕೇಳಿದ್ರೆ. ಅವ್ರು ಹೇಳ್ತಾರೆ ನೋಡಿ, ಕುವೆಂಪು ಅವ್ರು ಯಾವತ್ತು ಬರೆದಿದ್ದು. ಇದೇ ನಮ್ಮ ಸಾಹಿತ್ಯ, ನಮ್ಮ ಬದುಕನ್ನ ಕಟ್ಟುವ ಸಾಹಿ ಗುಣ ಇರೋದು ಸಾಹಿತ್ಯಕ್ಕೆ ಮಾತ್ರ. ಅವ್ನು ಅವ್ನು ಓದ್ದವನಲ್ಲ, ಆದ್ರೂ ನೋಡಿ ಬದುಕಿಗೆ ಅವನ ಆಶ್ರಯ ಅವನು ನಂಬ್ಕೊಂಡಿದ್ದಾನೆ. ಆಗ ಹೇಳ್ತಾ ಹೇಳ್ದ ಅವನು, ಈ ಎಲ್ಲ ಹಿಂಗೆ ಗೀತೆ ಒಳ್ಳೊಳ್ಳೆ ಗೀತೆಗಳನ್ನ ಕೇಳ್ಕೊಂಡು ಕೇಳ್ಕೊಂಡು ನಾನು ಎಲ್ಲ ಮರ್ತು ಬಿಡ್ತೀನಿ ಸರ್, ನನ್ನ ಮನೆ ನನ್ನ ಮನೆ ಜಂಜಡವೆಲ್ಲ ಮರ್ತು ಬಿಡ್ತೀನಿ. ಪುಳಕ ಕೊಂಡ್ಬಿಟ್ರು ಅಂದ್ರೆ ಇಂಥ ಒಂದು ಗೀತೆಯನ್ನ ನೀವು ಕೇಳದೆ ಇದ್ದೀರಲ್ಲ ಸರ್, ಬಹಳ ಅದ್ಭುತವಾಗಿ ಆಡಿದ್ರು, ಜನರು ಅಷ್ಟೇ ಖುಷಿ ಪಟ್ರು. ಅಂದ್ರೆ ಯಾಕೆ ಅಂದ್ರೆ ಸಾಹಿತ್ಯಕ್ಕೆ ಕವಿತೆಗೆ ಅಷ್ಟು ಅಂತ ಒಂದು ತಾಕತ್ತಿದೆ. ಎಂತ ಅವ್ರಿಗೇನು ತಾಕತ್ತು ಹೇಗಂದ್ರೆ ಅವ್ರಿಗೆ ಅಧ್ಯಯನ ಮಾಡ್ಬೇಕು ಅಂತಿಲ್ಲ, ಮನಸ್ಸನ್ನ ಆಹ್ಲಾದಗೊಳಿಸುವ, ಮನಸ್ಸನ್ನ ಮುದಗೊಳಿಸುವ ಏನು ಹೇಳಿದ್ನಲ್ಲ ಈ ಕ್ಲೀಶಗಳು ಇದೆಯಲ್ಲ ನಮ್ಮ ಮನಸ್ಸಿನ. ಮತ್ತೆ ಈಗ ನಮ್ಮ ಮನಸ್ಸು ಎಷ್ಟೋ ಸರಿ ನಮಗೆ ಗೊತ್ತಿಲ್ಲದ ಹಾಗೆ ಸಿನಿಕತೆಗೆ ಒಳಪಡುತ್ತದೆ. ಈ ಮನಸ್ಸಿನ ಈ ಸಿನಿಕತೆಯನ್ನ ಹೋಗಲಾಡಿಸುವ ಚಿಕಿತ್ಸಕ ಶಕ್ತಿ ಇರುವುದು ನಮ್ಮ ಈ ಕವಿತೆಗಳಿಗೂ ಮಾತ್ರ. ಇಲ್ಲ, ಈಗ ಪುಸ್ತಕ ಇದೆ, ಇಷ್ಟು ಪುಸ್ತಕ ಬಂದರೂ ಕೂಡ ಪುಸ್ತಕ ಹಿಡಿಯೋದಕ್ಕೆ ಹಸ್ತದಲ್ಲಿ ಜಾಗ ಇಲ್ಲ ಎಲ್ಲರಲ್ಲೂ. ಯಾಕೆ ಅಂದ್ರೆ ಆ ಹಸ್ತದಲ್ಲಿ ಮೊಬೈಲ್ ಆವರಿಸ್ಕೊಂಡ್ಬಿಟ್ಟಿದೆ ಅಲ್ವಾ, ಅನಿವಾರ್ಯ, ಏನು ಮಾಡೋಕ್ಕಾಗೋದಿಲ್ಲ. ಅವಾಗ ಅದೇನು ಇರಲಿಲ್ಲ, ಜನ ಓದ್ತಿದ್ರು, ಈಗಿಲ್ಲ. ಆದ್ರೆ ನಾನು ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷ ಆದ್ಮೇಲೆ ನಾನು ಆಲೋಚನೆ ಮಾಡಿದ್ದು, ಹಸ್ತದಲ್ಲಿ ಜಾಗ ಇಲ್ಲದಿದ್ರೆ ಏನಂತೆ ಸಾಹಿತ್ಯಕ್ಕೆ, ಮಸ್ತಕದಲ್ಲಿರುತ್ತಲ್ಲ ಅಲ್ವಾ, ಅಲ್ಲಿ ಅಗಾಧವಾಗಿದೆ, ಅಲ್ಲಿ ತುಂಬೋಣ ಅನ್ನೋ ಕಾರಣಕ್ಕೋಸ್ಕರ ನಾವು ಆ ಮಕ್ಕಳಿಗೆ ಶಾಲೆಗೊಂದು, ಪ್ರತಿ ಕಾಲೇಜಿನಲ್ಲಿ ಒಂದು ಕಾರ್ಯಕ್ರಮ, ಅಂಗಳದಲ್ಲಿ ತಿಂಗಳ ಪುಸ್ತಕ ಅಂತ ತುಂಬಾ ಅದ್ಭುತವಾಗಿ ಸ್ಪಂದಿಸ್ತಾ ಇವೆ ಮಕ್ಕಳು. ಅವ್ರು ಇವು ಈ ಓದ್ತಾರೋ ಇಲ್ವೋ, ಯಾವತ್ತೋ ಮುಂದೊಂದು ದಿವಸ ಬಂದೇ ಬರುತ್ತೆ. ಒಂದು ಮಕ್ ಆ ಮಕ್ಕಳ ಅಷ್ಟೇ ಮನಸ್ಥಿತಿಗೆ ನಾವೇನು ಬಿತ್ತೀವೋ ಅದು ಯಾವತ್ತೂ ಅದು ನನ್ನ ನನ್ನ ನಾನು ಆ ತರ ಗುರುಗಳು ಸಿಕ್ಕ ಕಾರಣಕ್ಕೆ, ಆ ರೀತಿಯ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ ಕಾರಣಕ್ಕೆ ನಾವು ಏನಾದ್ರೂ ಒಂದು ಸಾಧನೆ ಮಾಡಕ್ ಸಾಧ್ಯ ಆಯ್ತು. ಈಗ ತಗೊಂಡೋಗ್ತೀವಿ, ಅವ್ರು ಬಡವ ಆಗ್ಲಿ ಶ್ರೀಮಂತ ಆಗ್ಲಿ ಅಲ್ವಾ. ಯಾಕೆ ತಗೊಂಡೋಗ್ತೀವಿ ಅಂದ್ರೆ ಅವ್ರ ಮನೇಲಿ ಒಂದು ಪೂಜಾ ಮಂದಿರ ಇರುತ್ತೆ, ಒಂದು ಚಿಕ್ಕದ ದೊಡ್ಡದ ಪೂಜಾ ಮನೆ ಇರುತ್ತೆ, ಆ ಕಾರಣಕ್ಕೆ ಅದನ್ನ ತಗೊಂಡೋಗೋದು. ಅದು ಇಲ್ಲ ಅಂದ್ರೆ ನಮ್ಮ ಹಿರಿಯರು ಅದನ್ನ ಆ ಪದ್ಧತಿಲಿ ಮಾಡದೆ ಅಂದ್ರೆ ಯಾರು ಮಾರ್ಕೆಟ್ ಹೋಯ್ತಿರ್ಲಿಲ್ಲ, ಆ ದುಡ್ಡು ಬೇರೆ ಇನ್ನೇನಕ್ಕೂ ಬಳಸ್ಕೊಬಿಡೋರು. ಹೇಗೆ ಹಾಗೆ ಮನೆಗೊಂದು ಒಂದು ಪುಟ್ಟದೋ ದೊಡ್ಡದೋ ಒಂದು ಗ್ರಂಥಾಲಯ, ಒಂದು ರ್ಯಾಕ್ ಅನ್ನೋದನ್ನ ಅಲ್ಲಿ ಇಟ್ಬಿಟ್ರೆ ಕನೆಕ್ಟ್ ಆಗುತ್ತೆ ಮನಸ್ಸು. ಹೌದು, ಇಲ್ಲಿಗೆ ನನ್ನೊಂದು ರ್ಯಾಕ್ ಇದೆ, ಅಲ್ಲಿಗೆ ನಾನು ಒಂದು ಪುಸ್ತಕ ಇಡೋಣ. ಎಲ್ಲರೂ ಇರುತ್ತೆ ಮನೆ, ಪುಸ್ತಕದ ಬಗ್ಗೆ ಇವತ್ತಿಗೂ ಪ್ರೀತಿ ಇದೆ, ಗೌರವ ಇದೆ. ಯಾವ ಮಟ್ಟದಲ್ಲಿದೆ ಅಂದ್ರೆ, ಈಗ ನೋಡಿ ನೀವು ನಡ್ಕೊಂಡು ಹೋಗ್ತಾ ಇರ್ತೀವಿ, ನಮ್ಮ ಕಾಲಿಗೆ ಎಂಥದ್ದೋ ಸಿಕ್ಬಿಡುತ್ತೆ, ತುಳಿದು ಬಿಡ್ತೀವಿ, ನಾವು ಹಿಂತಿರುಗಿ ನೋಡಲ್ಲ. ಆದ್ರೆ ಒಂದು ಮಗ್ಗಿ ಪುಸ್ತಕ ನಮ್ಮ ಕಾಲ ಸಿಕ್ಲಿ ಸುಮ್ಮನೆ ಹೋಗಲ್ಲ, ಮತ್ತೆ ಬಂದು ಅದಕ್ಕೆ ನಮಸ್ಕಾರ ಮಾಡ್ಕೊಂಡೇ ಹೋಗೋದು. ಅಷ್ಟು.
ಇಡೀ ಸಾಹಿತ್ಯದಲ್ಲಿ ಯಾವುದೇ ಬಂದರೂ ಕೂಡ ಅವರ ಸರಳತೆ, ಅವರ ಸಜ್ಜನಿಕೆಯಿಂದ ಇಡೀ ಕರ್ನಾಟಕ ರಾಜ್ಯವೇ ಒಬ್ಬ ಶ್ರೇಷ್ಠ ಗಾಂಧಿವಾದಿ ಯಾರು ಅಂತ ಹೇಳಿದ್ರೆ ನಾವು ದೇವನೂರು ಮಹಾದೇವ ಅಂತ ಹೇಳ್ತೀವಿ. ಇಡೀ ನಮ್ಮ ಕರ್ನಾಟಕ ರಾಜ್ಯ, ಅದು ದಕ್ಷಿಣ ಭಾಗದಲ್ಲಿ ಒಂದು ಪತ್ರಿಕಾ ಮಾಧ್ಯಮದಲ್ಲಿ ಬಹಳ ಪ್ರಾಮಾಣಿಕರು, ಬಹಳ ಶಿಸ್ತು, ಬಹಳ ಸಂಯಮ, ಬಹಳ ಟೈಮ್ ಸೆನ್ಸು, ಬಹಳ ಪ್ರಾಮಾಣಿಕರು ಯಾರು ಇದ್ರೆ ಆ ಹೆಸರು ನಮ್ಮ ಮೈಸೂರು ಭಾಗದಲ್ಲಿ ಶ್ರೀ ಎಂ ಸಿ ಪ್ರಸನ್ನ ಕುಮಾರ್. ಅವ್ರಿಗಿರುವಂತಹ ಅವ್ರಿಗೆ ಇರುವಂತಹ ಹುದ್ದೆಯಲ್ಲಿ ಇಲ್ಲ ನಾನು ಬರೋದಿಲ್ಲ ಅಂತ ಹೇಳಿ ಅವ್ರ ಬಡ್ತಿಯನ್ನ ತಿರಸ್ಕರಿಸಿ ನಾನು ಇದ್ರೆ ನಾನು ಮೈಸೂರಲ್ಲೇ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಸ್ವಾಮಿ ವಿವೇಕಾನಂದರ ಚಿಕ್ಕ ಒಂದು ಕಿರು ಹೊತ್ತಿಗೆಯನ್ನ ಬಿಡುಗಡೆ ಮಾಡಲು ನಮ್ಮ ಮನೆಗೆ ಆಗಮಿಸಿದ್ದಾರೆ, ನಮ್ಮ ಮನೆ ಮನೆ ಕವಿಗೋಷ್ಠಿಗೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ನಮ್ಮ ಎಸ್ ಎಂ ಜಿ ಕೋರ್ತಿದ್ದಾರೆ.
ಬೆಂಗಳೂರು ಎಸ್ ಎಂ ಜಿ ಕ್ಷೇಮಾಭಿವೃದ್ಧಿ ಸಂಘ ಮೈಸೂರು ಇವತ್ತು ಮನೆ ಮನೆಗೆ ಕವಿಗೋಷ್ಠಿ ಮತ್ತು ಸ್ವಾಮಿ ವಿವೇಕಾನಂದ ಕೃತಿ ಬಿಡುಗಡೆ ಕಾರ್ಯಕ್ರಮವನ್ನು ಡಾಕ್ಟರ್ ಹರದನಹಳ್ಳಿ ನಂಜುಂಡಸ್ವಾಮಿಯವರ ನಿವಾಸದಲ್ಲಿ ಏರ್ಪಡಿಸಿದ್ದಾರೆ. ಇದನ್ನು ಉದ್ಘಾಟಿಸಿ ತುಂಬ ಅರ್ಥಪೂರ್ಣವಾಗಿ ಮಾತನಾಡಿದಂಥ, ಹಾಗೆ ಕವಿತೆಯನ್ನು ಕೂಡ ವಾಚನ ಮಾಡಿದಂಥ ಒಬ್ಬ ಸಂಪುಟ ದರ್ಜೆಯ ಅಧ್ಯಕ್ಷರಾಗಿದ್ದರೂ ಕೂಡ ಸಕಾಲಕ್ಕೆ ಆಗಮಿಸಿ ನಮ್ಮೊಂದಿಗೆ ಸೇರ್ಕೊಂಡು ಅವರ ಸಾಹಿತ್ಯ ಪ್ರೀತಿ, ಇವತ್ತು ಅವರು ಬೆಂಗಳೂರಿಗೆ ಹೋಗ್ಬೇಕಿತ್ತು, ಆದ್ರೂ ಕೂಡ ಕನ್ನಡ ಕಟ್ಟುವ ಕೆಲಸ ನಂದು ಕೂಡ ಅದರಲ್ಲಿ ಪಾತ್ರ ಇದೆ ಅಂತ ಹೇಳಿ ತುಂಬಾ ಕರೆಕ್ಟ್ ಸರಿಯಾದ ಸಮಯಕ್ಕೆ ಹತ್ತು ಗಂಟೆಗೆ ಆಗಮಿಸಿ ಇಷ್ಟೊತ್ತು ನಮ್ಮನ್ನೆಲ್ಲ ಕುರಿತು ಪುಸ್ತಕೋದ್ಯಮದ ಬಗ್ಗೆ, ಸಾಹಿತ್ಯದ ಬಗ್ಗೆ ಮಾತನಾಡಿದಂಥ ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರು, ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರು, ಪ್ರಕಾಶಕರು, ಸ್ನೇಹಿತರು ಆದಂಥ ಮಾನಸ ಅವರೇ, ಹಾಗೆ ಸಮಾರಂಭದ ಅಧ್ಯಕ್ಷರು, ಪುಸ್ತಕದ ಬಗ್ಗೆ, ಪುಸ್ತಕೋದ್ಯಮದ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡು ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಮಾನಸ ಅವರು ಹೇಳಿದ್ರು ಇದು ಪುಟ್ಟ ಕೃತಿಯಲ್ಲ, ಸ್ವಾಮಿ ವಿವೇಕಾನಂದ ಬಗ್ಗೆ ಪ್ರಧಾನ ಸಂಪಾದಕರಾದ ಪ್ರಶಾಂತ್ ನಾಯಕರ ನೇತೃತ್ವದಲ್ಲಿ ನಂಜುಂಡಸ್ವಾಮಿಯವರು ಬರೆದಿರ್ತಕ್ಕಂಥ ಕೃತಿ ಸಂಸ್ಕೃತಿ ಸಂಪನ್ನರ ಮಾಲಿಕೆಯಲ್ಲಿ. ನೋಡಿ, ಹಿಂಭಾಗದಲ್ಲಿ ಎಲ್ಲರೂ ಚಿತ್ರಗಳು ನೋಡಿ, ಕುವೆಂಪು ಅವರದಿದೆ, ಶಿವರಾಮ್ ಕಾರಂತರದಿದೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಕಂಬಾರರು, ಕಾರ್ನಾಡು, ಗೋಪಾಲಕೃಷ್ಣ ಅಡಿಗರು, ಶ್ರೀಕಂಠಯ್ಯ ತೇಜಸ್ವಿ ಅವರು, ಗೋಕಾಕ್ ಅವರು, ಅಲ್ಲಮ ಪ್ರಭು, ಬಸವಣ್ಣ, ಇಷ್ಟು ಮಹನೀಯರ ಸಂಸ್ಕೃತಿ ಸಂಪನ್ನರ ಮಾಲಿಕೆಯಲ್ಲಿ ಕೃತಿಗಳು ಬಂದಿದೆ. ನೋಡಿ, ಇಷ್ಟು ಎಲ್ಲರೂ ಕೂಡ ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನು ಕೊಟ್ಟಂಥವ್ರು, ಜ್ಞಾನಪೀಠ ಅವಾರ್ಡನ್ನು ತೆಗೆದುಕೊಂಡು ಕೊಟ್ಟಂಥವ್ರು ಇಲ್ಲಿದ್ದಾರೆ. ಕನ್ನಡಕ್ಕೆ ಒಂದೇ ಒಂದು ಕೊರತೆ ಇತ್ತು, ಬುಕರ್ ಅವಾರ್ಡ್ ಬಂದಿಲ್ಲ ಅಂತೇಳಿ, ಅದು ಕೂಡ ಭಾನು ಮುಷ್ತಾಕ್ ಅವರ ಮೂಲಕ ಅದು ಬಂತು. ಮಾನಸ ಅವರು ಅದನ್ನು ಪ್ರಸ್ತಾಪ ಮಾಡಿದ್ರು, ಮತ್ತೆ ಕವಿತೆಯನ್ನು ಕೂಡ ಓದಿದ್ರು. ರಾಜ್ಯ ಸರ್ಕಾರ ಅದಕ್ಕೆ ಗೌರವವನ್ನು ಕೊಟ್ಟು ಈ ಸಾರಿ ದಸರಾವನ್ನು ಕೂಡ ಅವರ ಅವರ ಮೂಲಕನೇ ಇನಾಗ್ರೇಟ್ ಮಾಡಿಸ್ತಾ ಇದೆ. ಕಥನಗಳನ್ನು ಬರೆದಿದ್ದಾರೆ, ಹಾಗೆ ಸಾಹಿತ್ಯದ ತುಂಬಾ ಕೃತಿಗಳನ್ನು ಕೂಡ ಬರೆದಿದ್ದಾರೆ. ಈ ಪತ್ರಿಕೆಗಳನ್ನು ಗಮನಿಸಿದಾಗ ಅವರ ಹೆಸರನ್ನ ನೀವು ನೋಡಿರ್ತಾರೆ, ಸುಚಿತ್ರ ಹೆಗಡೆ ಅಂತೇಳಿ ವಿಜಯ ಕರ್ನಾಟಕ ಇರ್ಬೋದು, ಕನ್ನಡಪ್ರಭ ಇರ್ಬೋದು, ವಿಶ್ವವಾಣಿ ಇರ್ಬೋದು, ಹೀಗೆ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಅವರು ಸಾಕಷ್ಟು ಲೇಖನಗಳು ಕೂಡ ಬಂದಿದೆ. ಅವರು ಇವತ್ತು ನಮ್ಮ ಜೊತೆಯಾಗಿದ್ದಾರೆ. ಹಾಗೆ ನನ್ನ ಮುಂದೆ ತುಂಬಾ ಜನ ಕವಿತೆ ಕವಿಗಳಿದ್ದಾರೆ. ಈಗ ನಂಜುಂಡಸ್ವಾಮಿ ಅವರು ಹೇಳಿದಾಗ ಎಲ್ಲರ ಹೆಸರುಗಳನ್ನು ಕೂಡ ಹೇಳ್ಬೋದು, ಯಾಕಂದ್ರೆ ನಂಗೆಲ್ಲರೂ ಕೂಡ ಪರಿಚಯ. ಅವರೇ ಪ್ರಾಸ್ತಾವಿಕವಾಗಿ ನೋಡಿ, ಅವರು ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರು, ತುಂಬಾ ಅದ್ಭುತವಾಗಿ ನಿರೂಪಣೆಗಳನ್ನ ಮಾಡ್ತಾರೆ. ಸಾಕಷ್ಟು ಸಾಹಿತ್ಯದ ಬಗ್ಗೆ ತುಂಬಾ ಒಲವನ್ನು ಇಟ್ಕೊಂಡಿರ್ತಕ್ಕಂಥ ಸಾಲುಂಡಿ ದೊರೆಸ್ವಾಮಿ ಅವರು, ಉಪಾಧ್ಯಕ್ಷರು, ಜನ ಜನಪರ ಸಾಹಿತ್ಯ ಪರಿಷತ್ ಅವರು ತುಂಬಾ ಅದ್ಭುತವಾಗಿ ಈ ಕಾರ್ಯಕ್ರಮದ ಔಚಿತ್ಯವನ್ನು ಕುರಿತು, ಪುಸ್ತಕೋದ್ಯಮವನ್ನು ಕುರಿತು, ಸಾಹಿತ್ಯ ಪ್ರೀತಿಯನ್ನು ಕುರಿತು ಹೇಳಿರೋದ್ರಿಂದ.